ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರುದ್ರಾಣಿ ಅವ್ರ ಅಪ್ಪ ಹತ್ರ, ಅಪ್ಪ ನನ್ಗಿರೋದ್ ನೀವೊಬ್ರೇ, ಇನ್ನ ನೀವು ಈ ಆಸ್ತಿ ಅಂತಸ್ತಲ್ಲಿ ನನ್ಗೆ ವಾ ಈ ಆಸ್ತಿಲಿ ನನ್ಗೆ ಭಾಗ ಕೊಡಿ, ಕೊಟ್ಟಿಲ್ಲ ಅಂದ್ರೆ ಈ ಮನೆಯವ್ರು ಫಸ್ಟೇ ನನ್ನ ನಾಯಿಗಿಂತ ಕೀಳಾಗಿ ನೋಡ್ತಾ ಇದ್ದಾರೆ, ಏನು ಬಾರ್ದೇ ಇರೋಳು ಅನ್ನೋ ತರ. ಇನ್ನ ನೀವು ಈ ಆಸ್ತಿ ಅಂತಸ್ತು ಕೊಟ್ಟಿಲ್ಲ ಅಂದ್ರೆ ನನ್ ಜೀವನ ಏನಾಗ್ಬೇಕಪ್ಪ ಹೇಳಪ್ಪ, ನೀನೇ ಸ್ವಲ್ಪ ಯೋಚನೆ ಮಾಡಪ್ಪ. ನನಗೆ ಅಂತ ಆಧಾರವಾಗಿರೋದು ನನ್ ಮಗ. ಈಗ ರಾಜ್ ಮತ್ತೆ ಕಲ್ಯಾಣ್ ಹೇಗೋ ಸುಖವಾಗಿರ್ತಾರೆ, ಈ ಕಡೆ ರಾಹುಲ್ ಏನ್ ಮಾಡಿದಾನಪ್ಪ, ಏನಾದ್ರೂ ಒಂದು ದಾರಿ ತೋರ್ಸಪ್ಪ ಅಂತ ಅವ್ರ ಅಪ್ಪನ ಹತ್ರ ಕೇಳ್ಕೊಂತಾ ಇರ್ತಾರೆ. ಆ ಆಸ್ತಿ ಪತ್ರದ್ದು ಅವ್ರ ಕೈಲಿ ಹಿಟ್ಟೋಗ್ತಾ ಇರ್ತಾಳೆ. ಅದನ್ನ ಧಾನ್ಯಲಕ್ಷ್ಮಿ ನೋಡೇ ಬಿಡ್ತಾಳೆ. ಇವಳು ನಾಟಕ ಆಡ್ತಿದ್ದಾಳೆ ಎಷ್ಟು ಚೆನ್ನಾಗಿ, ಮಾವನ ಹತ್ರ ಏನ್ ಬೇಕು ಅಂತ ಇವಳು ತುಂಬಾ ದುರಾಸೆ ಪಡ್ತಿದ್ದಾಳೆ ಅಂತ ತುಂಬಾ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಇನ್ನ ರುದ್ರಾಣಿನ ಹತ್ಕೊಂಡು ಅಲ್ಲಿಂದ ಹೊರಟ್ ಬಿಡ್ತಾಳೆ. ಈ ಕಡೆ ಏನ್ ಮಾಮ್ ಆಕ್ಟಿಂಗ್ ತುಂಬಾ ಚೆನ್ನಾಗ್ ಮಾಡ್ಕೊಂಡ್ ಬಂದಿದ್ಯಾ ಹಾಗಿದೆ ಅಂತ ಕೇಳ್ತಾ ಇರ್ತಾಳೆ. ಎಷ್ಟೇ ಆದ್ರೂ ನಿನ್ಗೋಸ್ಕರ ಅಲ್ವಾ ಮಾಡ್ತಾ ಇರೋದು, ಈಗ ನಾನ್ ಕೇಳೋದ್ ಕೇಳಿದೀನಿ, ಆ ದೊಡ್ಡ ಮನುಷ್ಯ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅದ್ ಹೇಗೆ ಹೇಳ್ತೀಯ ಅಮ್ಮ, ನೀನ್ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ನೀನೇನು ಯೋಚನೆ ಮಾಡ್ಬೇಡ, ನಾನ್ ಕೊಡಿಸ್ತೀನಿ ಅಂತ ಹಾಮಿ ಕೊಡ್ತಾ ಇದ್ದೀನಿ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಇನ್ನೀ ಕಡೆ ಬೆಳಗ್ಗೆ ಟಿಫನ್ಗೆ ಎಲ್ಲಾರ್ನು ಕರೀತಾ ಇರ್ತಾಳೆ ಕಾವ್ಯ ಮತ್ತೆ ಧಾನ್ಯಲಕ್ಷ್ಮಿ ಅವರು. ಇನ್ನ ಟಿಫನ್ ಇನ್ನ ಟಿಫನ್ಗೆ ಕೂರೋಣ ಅಂತ ಹೋಗ್ಬೇಕಾದ್ರೆ ಲಾಯರ್ ಸಹ ಬಂದಿರ್ತಾರೆ. ಆಗ ರುದ್ರಾಣಿ ಮಖದಲ್ಲಿ ತುಂಬಾ ಖುಷಿ ಇರುತ್ತೆ. ಓ, ನಿನ್ನ ಅಪ್ಪನ ಹತ್ರ ಹೇಳಿರ್ ವಿಚಾರ ಇರ್ಬೇಕು ಅಂತ ಅವಳ ಮನ್ಸಲ್ಲಿ ಅನ್ಕೋತಾಳೆ. ಈ ಕಡೆ ಸುಭಾಷ್ ಅವರು ಏಂತಕ್ ಬಂದಿದ್ದಾರೆ ಲಾಯರ್ ಅವರು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ ಅಣ್ಣ, ಇಷ್ಟೊತ್ತಲ್ಲಿ ಲಾಯರ್ ಅವ್ರು ಯಾಕೆ ಬಂದಿದ್ದಾರೆ ಅಂತ ಅವ್ರ ತಮ್ಮನೂ ಸಹ ಕೇಳ್ತಾ ಇರ್ತಾರೆ. ನಿನಗೆ ಎಷ್ಟ್ ಗೊತ್ತೋ ನನ್ಗೂ ಅಷ್ಟೇ ಗೊತ್ತು ಅಂತ ಅವರು ಹೇಳ್ತಾ ಇರ್ತಾರೆ. ಈ ಕಡೆ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಗುಸ್ಗುಸು ಅಂತ ಮಾತಾಡ್ತಾ ಇರ್ತಾರೆ. ಈಗ ಲಾಯರ್ನ ಕರ್ಸಿರೋದು ನಾನ್ ಹೇಳಿರೋ ವಿಚಾರಕ್ಕೆ ಅನ್ಸುತ್ತೆ ರಾಹುಲ್ ಅಂತ ಅವರಿಬ್ರು ಮಾತಾಡ್ಕೋತಾ ಇರ್ತಾರೆ. ಇನ್ನೀ ಕಡೆ ಸ್ವರಾಜ್ ಅವ್ರ ಅಜ್ಜಿ ಅವ್ರ ತಾತ ಇಬ್ರು ಮಾತಾಡ್ತಾ ಇರ್ಬೇಕಾದ್ರೆ ಲಾಯರ್ ಅವ್ರು ಬರ್ತಾರೆ. ಆಗ ಚಿಟ್ಟಿ, ನಾನು ಅವ್ರ ಜೊತೆ ಮಾತಾಡ್ಬೇಕು, ಸ್ವಲ್ಪ ಹೊರಗೆ ಹೋಗು ಅಂತ ಅವ್ರ ಹೆಂಡ್ತೀರ ಕಳಿಸ್ತಾರೆ. ಈ ಕಡೆ ನೋಡಿದ್ರೆ ಯಾಕಮ್ಮ ಹೊರ್ಗಡೆ ಬಂದ್ಬಿಟ್ಟೆ ಅಂತ ಕೇಳ್ತಾ ಇರ್ತಾರೆ ಸುಭಾಷ್ ಅವರು. ನಿಮ್ಮ ಅಪ್ಪನೇ ಅಪ್ಪ ಹೇಳ್ ಕಳ್ಸಿದ್ದು ಅಂತ ಅವ್ರು ಏನ ಹೇಳ್ತಾ ಇರ್ತಾರೆ. ಅಲ್ಲ, ಒಳಗ್ ಏನಾಗ್ತಿದೆ ಅಂತ ರುದ್ರಾಣಿ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನಿ ಕಡೆ ಲಾಯರ್ ಅವ್ರಿಗೆ ಹೇಳ್ಬೇಕಾಗಿರೋ ಮಾತ್ನೆಲ್ಲ ಹೇಳಿ ಈ ಕಾಯ್ತಾನ ನೀವು ರೆಡಿ ಮಾಡ್ಕೊ ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಇನ್ನಿ ಕಡೆ ಸರಿ ಬರ್ತೀನಿ ಅಂತ ಹೊರಟ್ ಬಿಡ್ತಾರೆ ಲಾಯರ್ ಅವರು. ಧಾನ್ಯಲಕ್ಷ್ಮಿಗೆ ತುಂಬಾ ಬೇಜಾರಾಗಿ, ರೀ ನನ್ಗೆ ಯಾಕೋ ಇದು ಸರಿ ಅನ್ನಿಸ್ತಿಲ್ಲ, ಮಾವ ಅವರು ಗಟ್ಟಿ ನಿರ್ಧಾರ ಮಾಡಿದ್ದಾರೆ ಅನ್ಸುತ್ತೆ ಈ ಆಸ್ತಿ ಅಂತಸ್ತೆಲ್ಲ ಭಾಗ ಮಾಡೋದಿಕ್ಕೆ, ನನ್ಗಂತೂ ಇಷ್ಟ ಇಲ್ಲ ರೀ, ಇನ್ನ ಕಲ್ಯಾಣ್ ಜೀವನ ಏನಾಗುತ್ತೆ ಅಂತ ಭಯ ಆಗ್ತಿದೆ, ಈ ರುದ್ರಾಣಿ ನೋಡಿದ್ರೆ ಮಾವನ್ಗೆ ಈ ತರ ಹೇಳ್ತಿದ್ಲು ಅಂತ ಮಾವನ್ಗೆ ತುಂಬಾ ಅಳೋ ತರ ನಾಟಕ ಮಾಡಿ ನನ್ಗೂ ಭಾಗ ಬೇಕು ಅಂತ ಕೇಳ್ತಿದ್ಲು ಅಂತ ಹೇಳ್ತಾ ಇರ್ತಾಳೆ. ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಧಾನ್ಯಲಕ್ಷ್ಮಿ, ನನಗೆ ನಮ್ಮ ಅಣ್ಣ ಇದ್ದಾನೆ, ನಮ್ಮಣ್ಣ ನಮ್ಮಣ್ಣ ನನ್ಗೆ ಯಾವತ್ತೂ ಮೋಸ ಮಾಡಲ್ಲ, ನೀನದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇದ್ರು. ಅಲ್ಲ ರೀ, ಕಲ್ಯಾಣ್ ಬಗ್ಗೆನೇ ನನ್ಗೆ ತುಂಬಾ ಬೇಜಾರಾಗ್ತಿರೋದು. ಅವ್ನು ನೋಡಿದ್ರೆ ತುಂಬಾ ಮೃದು, ಅವನಿಗೇನಾದ್ರೂ ಆದ್ರೆ ನಮ್ ಕೈಲಿ ನೋಡಕ್ಕಾಗಲ್ಲ ಅಂತ ಹೇಳ್ಬೇಕಾದ್ರೆ ನಿನ್ಗೆ ಹೇಳ್ತಾ ಇದ್ದೀನಲ್ವಾ, ಅವನಿಗೋಸ್ಕರ ರಾಜ್ ಇದ್ದಾನೆ, ರಾಜ್ ಯಾವುದೇ ಕಾರಣಕ್ಕೂ ಕಲ್ಯಾಣ್ಗೆ ಅನಾಹುತ ಆಗೋ ಥರ ಬಿಡೋದಿಲ್ಲ ಅಂತ ಅವರು ಅವ್ರ ಹೆಂಡ್ತಿಗೆ ಸಾಂತ್ವನ ಮಾಡ್ತಾ ಇರ್ತಾರೆ. ಅಪರ್ಣ ಅವ್ರ ಮಾವನ ಹತ್ರ ಮಾತಾಡೋದಿಕ್ ಬಂದಿರ್ತಾರೆ. ಮಾವ ಅವರೇ, ಲಾಯರ್ ಅವರು ಬಂದಿದ್ದ ವಿಚಾರ ನನ್ಗೆ ಗೊತ್ತಾಯ್ತು. ನೇನೆ ರುದ್ರಾಣಿನೂ ಸಹ ಈ ತರ ಆಸ್ತಿದಲ್ಲಿ ಭಾಗ ಕೇಳ್ತಿದ್ದಾಳೆ ಅಂತಾನೂ ಗೊತ್ತಾಯ್ತು. ಆದ್ರೆ ಈ ಆಸ್ತಿನ ಯಾವುದೇ ಕಾರಣಕ್ಕೂ ಭಾಗ ಮಾಡಕ್ ಹೋಗ್ಬೇಡಿ. ನಾನು ಈ ಮನೆ ದೊಡ್ಡ ಸೊಸೆ ಆಗಿ ಹೇಳ್ತಾ ಇದ್ದೀನಿ, ಇದು ನಮ್ ಸಹ ಕುಟುಂಬ ತುಂಬಾ ಚೆನ್ನಾಗಿದೆ, ಎಲ್ಲರೂ ಹೀಗೆ ಹೇಗಿದ್ದೀವೋ ಹಾಗೆ ಇರ್ಬೇಕು ಅನ್ನೋದೇ ನನ್ನ ಆಸೆ. ಈ ತರ ಭಾಗಗಳು ಮಾಡಿದ್ರೆ ಒಬ್ರು ಜಾಸ್ತಿ ಒಬ್ರು ಕಮ್ಮಿ ಎಲ್ಲ ಭೇದ ಭಾವಗಳು ಹುಟ್ಬಿಡುತ್ತೆ ಮಾವ ಅವರೇ. ನೀವು ಸ್ವಲ್ಪ ಯೋಚನೆ ಮಾಡಿ. ನಾನು ನಿಮ್ಮ ಮಾತಿಗೆ ನಿಮ್ಮ ಮಾತು ಮೀರಿ ನಾನು ಮಾತಾಡ್ತಿದ್ದೀನಿ ಅಂದರೆ ನನಗೆ ಈ ಕುಟುಂಬ ಎಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇದ್ದೀನಿ. ನಾನು ತಪ್ಪು ಮಾಡಿದರೆ ನನ್ನ ಕ್ಷಮಿಸ್ಬಿಡಿ, ಆದರೆ ಈ ಭಾಗ ಮಾತ್ರ ಮಾಡಕ್ಕೆ ಹೋಗ್ಬೇಡಿ ಅಂತ ಅವಳಲ್ಲಿ ಮನ್ ಅವಳ ಮನ್ಸಲ್ಲಿ ಇದ್ದಿದ್ದು ಆ ಮಾತನ್ನ ಹೇಳ್ಬಿಟ್ಟಿನ ಹೊರಡ್ತಾಳೆ. ಅವಾಗ ಅವ್ರ ಅತ್ತೆ, ನನ್ನ ಸೊಸೆ ಹೇಳಿದ್ದು ನಿಜಾನೇ ಅಲ್ವಾ ಬಾವ, ನೀವು ಈ ಥರ ಮಾಡಬೇಡಿ, ಸ್ವಲ್ಪ ಯೋಚನೆ ಮಾಡಿ ಅಂತ ಅವರು ಇನ್ನ ನಿರಾಶೆಗೊಂಡ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಡಾಕ್ಟರ್ ಅವ್ರ ಹತ್ರ ಮಾತಾಡ್ಬೇಕು ಅಂತ ಮಾತಾಡ್ತಾ ಇರ್ತಾನೆ. ಆಗ ಕಾವ್ಯ ಬರ್ತಾಳೆ. ಕಾವ್ಯ ರಾಜ್ಗೋಸ್ಕರ ಊಟ ತಂದಿರ್ತಾಳೆ. ಅವನ್ ನೋಡಿ, ಏನಿದು, ನಾನು ಊಟ ಮಾಡಲ್ಲ, ಊಟ ಮಾಡೋದಾಗಿದ್ರೆ ನಾನು ಕೆಳಗೆ ಬಂದ್ ಮಾಡ್ತಿದ್ದೆ ಅಲ್ವಾ, ನನಗೆ ಹಶು ಇಲ್ಲ, ನೀನ್ ಹೋಗು ಅಂತ ಹೇಳ್ತಿದ್ರು. ಯಾಕ್ರಿ ನನ್ ಮೇಲಿರೋ ಕೋಪನ ಅನ್ನದ ಮೇಲೆ ಯಾಕೆ ತೋರಿಸ್ತೀರಾ, ಮಾಡ್ತಾರ ತಪ್ಪು ಅಲ್ವಾ ಅಂತ ಹೇಳ್ತಿದ್ರು. ನಿನ್ನಷ್ಟು ಮೋಸ ನಾನ್ ಮಾಡೋದಿಕ್ಕಾಗಲ್ಲ, ಏನಾ ನನಗೆ ನೀನ್ ಮಾಡಿರೋ ಅಡ್ಗೆನೂ ನಾನು ತಿನ್ನೋದಿಕ್ ನಾನು ಇಷ್ಟಪಡ್ತಾ ಇಲ್ಲ ಅಂತ ಅವ್ನ್ ನಿರಾಕರಿಸ್ತಾ ಇರ್ತಾನೆ. ಯಾಕ್ರಿ ಈ ತರ ಮಾಡ್ತಾ ಇದ್ದೀರಾ, ನಿಮ್ಗೆ ಹಸಿವಿದೆ ಅಂತ ನನಗೆ ಗೊತ್ತಾಗ್ತಿದೆ, ಸ್ವಲ್ಪ ನಿಮ್ ಕೋಪನ ಪಕ್ಕಕ್ಕಿಟ್ಟು ಊಟ ಮಾಡಿರಿ ಅಂತ ಹೇಳಿ ಊಟ ಮಾಡ್ರಿ ಅಂದ್ರು. ನನಗ್ ಬೇಡ ಅಂತ ಹೇಳ್ದೆ ತಾನೆ, ಸುಮ್ನೆ ಎದ್ದಿ ಹೋಗು ಅಂತ ಕಳಿಸ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ಹೇಗ್ ಊಟ ಮಾಡಲ್ಲ, ನಾನು ನೋಡೇ ಬಿಡ್ತೀನಿ ಅಂತ ಕಾವ್ಯ ಇನ್ನ ಅಲ್ಲಿಂದ ಹೊರಟ್ಬಿಡ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಇನ್ನ ಕಾವ್ಯ ಮತ್ತೆ ಧಾನ್ಯಲಕ್ಷ್ಮಿ ಅವರು ಇಬ್ರು ಸೇರಿ ಒಂದು ಪ್ಲಾನ್ ನ ಮಾಡಿರ್ತಾರೆ. ಅತ್ತೆ ನಾನು ಹೇಳ್ದಂಗೆ ಹೇಳಿ, ಆಗ ಅತ್ತೆನೇ ಹೋಗಿ ಅವ್ರಿಗೆ ಊಟ ಮಾಡಿಸ್ತಾರೆ ಅಂತ ಹೇಳ್ತಾ ಇರ್ತಾರೆ. ಹೌದಾ, ಸರಿ ಬಿಡು, ನಿನ್ ಖುಷಿಗೋಸ್ಕರ ನಾನು ಮಾಡ್ತೀನಿ ಅಂತ ಧಾನ್ಯಲಕ್ಷ್ಮಿ ಮತ್ತೆ ಕಾವ್ಯ ಇಬ್ರು ಸೇರಿ ಇನ್ನ ಸ್ಟಾರ್ಟ್ ಮಾಡಿರ್ತಾರೆ ಪ್ಲಾನ್ನ. ಅತ್ತೆ ನಾನ್ ಹೇಳಿದ್ರೇನೆ ಊಟ ಮಾಡಿಲ್ಲ, ಇನ್ನ ನೀವ್ ಹೇಳಿದ್ರೆ ಊಟ ಮಾಡ್ತಾರಾ, ಇನ್ನ ನಮ್ಮತ್ತೆ ಹೇಳಿದ್ರೆ ಅವ್ರೆಲ್ಲಿ ಊಟ ಮಾಡ್ತಾರೆ, ಫಸ್ಟೇ ತುಂಬಾ ಕೋಪದಲ್ಲಿದ್ದಾರೆ ಅಂತ ಅವಳು ಹೇಳ್ತಾ ಇರ್ತಾಳೆ. ಆ ವಿಚಾರನ ಅಪರ್ಣ ಕೇಳಿಸ್ಕೊಂಡು ಯಾಕೇನಾಯ್ತು ಅಂತ ಕೇಳ್ತಾ ಇರ್ತಾಳೆ. ಕಾವ್ಯ ಮಧ್ಯ ಹೋಗಿ ಈ ತರ ನಿಮ್ ಮಗ ಊಟ ಮಾಡ್ತಿಲ್ಲ, ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ರು. ನಾನ್ ಇನ್ನ ಕೇಳಿಲ್ಲ, ಧಾನ್ಯಲಕ್ಷ್ಮಿನ ಕೇಳ್ತಾ ಇರೋದು ಅಂತ ಹೇಳ್ತಾ ಇರ್ತಾರೆ. ಅಕ್ಕ, ರಾಜ್ ಯಾಕೋ ಊಟ ಮಾಡ್ತಿಲ್ಲ, ಅವಾಗಿಂದ ಅವಳು ಅವಾಗೆ ಕಾವ್ಯನೂ ಹೋಗ್ ಕರೆದ್ಲು, ಬಂದಿರ್ಲಿಲ್ಲ. ಸರಿ ಅಂತ ತಗೊಂಡೋದ್ರುನು ತಿಂತಾ ಇಲ್ಲ, ಏನೋ ಗೊತ್ತಿಲ್ಲ ಅಕ್ಕ, ತುಂಬಾ ಬೇಜಾರಾಗಿದ್ದಾನ ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾನೆ. ಯಾರ್ ಮಾ ಕಾವ್ಯ ಹೇಳ್ತಿದ್ದಾಳೆ, ನಿಮ್ಮತ್ತು ಸಹ ಅವ್ರು ಕೇಳಲ್ಲ ಅಂತ, ನೀವ್ ಏನು ಅಂತ ತೋರ್ಸಿ ಅಕ್ಕ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಅವಳು ಕಾವ್ಯ ಹೇಳಿದ್ ನಿಜಾನೇ, ಯಾರ್ ಮಾತು ಕೇಳಲ್ಲ ನನ್ ಮಗ, ನನ್ ಮಾತ್ ಬಿಟ್ಟಿ ಅಂತ ಹೇಳ್ತಾ ಇರ್ತಾರೆ. ಕಾವ್ಯ ಮತ್ ಕಾವ್ಯ ಮತ್ತೆ ಧಾನ್ಯಲಕ್ಷ್ಮಿ ಇಬ್ರು ಖುಷಿ ಪಡ್ತಾರೆ. ನನ್ ಮಗನ್ಗೆ ನಾನೇ ಊಟ ಮಾಡಿಸ್ತೀನಿ ಅಂತ ಅಪರ್ಣನ ಎತ್ಕೊಂಡ್ ಹೋಗ್ತಾಳೆ. ಈ ಕಡೆ ನಾವ್ ಅನ್ಕೊಂಡಿದ್ ಪ್ಲಾನ್ ಸಕ್ಸಸ್ ಆಯ್ತು ಅತ್ತೆ ಅಂತ ಅವರಿಬ್ರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ನೋಡಿದ್ರೆ ನೋಡಿದ್ರೆ ರಾಜ್ಗೆ ತುಂಬಾ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಏನಪ್ಪಾ ಮಾಡೋದು, ಹೋಗ್ ಊಟ ಮಾಡ್ಲಾ, ಬೇಡ ಬೇಡ, ಅವಳು ಮಾಡಿರೋ ಅಡ್ಗೆ ನಾನ್ ಯಾಕೆ ತಿನ್ಬೇಕು ಅಂತ ಅವನು ನಿರಾಶೆಗೊಂಡ್ತಾ ಇರ್ತಾನೆ. ಆಗ ಅಪರ್ಣ ಬಂದು, ಯಾಕ್ ಮಗ್ನೆ ಊಟ ಮಾಡಿಲ್ಲ ಅಂತ ಕೇಳ್ತಾ ಇದ್, ಏನು ಇಲ್ಲ, ಏನ ಕಳವತಿ ಕಳ್ಸಿದ್ಲಾ ಅಮ್ಮ ನಿನಗೆ ಅಂತ ಹೇಳ್ತಾ ಇರ್ತಾನೆ. ಅವ್ರೇ ಕಳ್ಸಿದ್ರೆ ನಾನ್ ಯಾಕೆ ಬರ್ಬೇಕು, ನನ್ ಮಗನ್ ಹಶುವು ನನಗ್ ಗೊತ್ತಾಗಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಕಾವ್ಯ ಮತ್ತೆ ಧಾನ್ಯಲಕ್ಷ್ಮಿ ಇಬ್ರು ಅಲ್ಲಿ ಕೇಳಿಸ್ಕೊಂತಾ ಇರ್ತಾರೆ. ಒಬ್ರು ಹೇಳದ್ಮೇಲೆ ನಾನ್ ತಿಳ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ ರಾಜ್, ನೀನ್ ಊಟ ಮಾಡು ಅಂತ ಹೇಳ್ತಿದ್ರು. ಅನು ನಾನೇ ನಿನಿಗೋಸ್ಕರ ನನ್ ಕೈಯಿಂದಾನೇ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಅಪರ್ಣ ಸುಳ್ಳು ಹೇಳ್ತಾ ಇರ್ತಾಳೆ. ಆಗ ನೋಡು ಕಾವ್ಯ, ನೀನ್ ಮಾಡಿರೋ ಅಡ್ಗೆನ ನಮ್ಮ ಅಕ್ಕ ಕ್ರೆಡಿಟ್ಸ್ ಎಲ್ಲ ತಗೊಂತಿದ್ದಾರೆ ಅಂತ, ಪರ್ವಾಗಿಲ್ಲ ಬಿಡಿಯತ್ತೆ, ನನಗೀಗ ಅವರು ಫಸ್ಟ್ ಊಟ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಇನ್ನಿ ಕಡೆ ರಾಜ್, ನೀನೇನು ಯೋಚನೆ ಮಾಡ್ಬೇಡ, ಊಟ ಮಾಡು ಅಂತ ಅಪರ್ಣ ತುಂಬಾ ಪ್ರೀತಿಯಿಂದ ಊಟ ಮಾಡಿಸ್ತಾ ಇರ್ತಾಳೆ. ಕಾವ್ಯ ಮತ್ತೆ ಧಾನ್ಯಲಕ್ಷ್ಮಿ ಅವರಿಬ್ಬರನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಎಷ್ಟೇ ಆದ್ರೂ ನಿನ್ನಂತ ಸೊಸೆನ್ ಪಡಿಯಕ್ಕೆ ನಮ್ಮಕ್ಕ ಪುಣ್ಯ ಮಾಡಿರ್ಬೇಕು, ದೊಡ್ಡೋನಾದ್ರೂ ಚಿಕ್ಕ ಮಗು ತರ ಹೇಗ್ ಊಟ ಮಾಡಿಸ್ತಿದ್ದಾರೆ ನೋಡು ನಮ್ಮಕ್ಕ, ಈ ಸೌಭಾಗ್ಯ ಯಾರಿಗ್ ತಾನೇ ಬರುತ್ತೆ ಅಂತ ಧಾನ್ಯಲಕ್ಷ್ಮಿ ಕಾವ್ಯಾಗ್ ಹೇಳ್ತಾ ಇರ್ತಾರೆ. ನಾ ನಿನ್ನಂತ ಮುದ್ದಿನ ಸೊಸೆ ಇದ್ರೆ ಎಲ್ಲಾ ಮನೇನೂ ತುಂಬಾ ಖುಷಿಯಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಇನ್ನಿ ಕಡೆ ರಾಜ್ ಅವ್ರಮ್ಮ ಪ್ರೀತಿಯಿಂದ ತಿನ್ನಿಸ್ತಾ ಇರೋದ್ನ ತಿಂದಿ ಆನಂದಿಸ್ತಾ ಇರ್ತಾನೆ. ಇನ್ನಿ ಕಡೆ ಅಪರ್ಣ, ಹಾ ಯಾರೋ ಚಾಲೆಂಜ್ ಕಟ್ಟಿದ್ರು ಊಟನೇ ಮಾಡೋದಿಲ್ಲ ಅಂತ, ನೋಡುದ್ರಾ ನಾನ್ ತಿನ್ಸಿದೀನಿ ನನ್ ಮಗನ್ಗೆ ಅಂತ ಹೇಳ್ತಾ ಇರ್ತಾರೆ. ಓ ತುಂಬಾ thanks ಅತ್ತೆ, ನೀವು ಅವರಿಗೆ ಊಟ ಮಾಡಿಸಿ ಒಳ್ಳೆ ಕೆಲ್ಸ ಮಾಡಿದ್ರಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅವರಿಗೆ ಬೇಕಾಗಿರೋದು ಪ್ರೀತಿ, ಬೇರೆ ಕಾಳಜಿ ಏನಲ್ಲ ಅಂತ ಅಪರ್ಣ ಅಲ್ಲಿಂದ ಹೇಳಿ ಹೊರಟ್ಬಿಡ್ತಾಳೆ. ಯಾವಾಗ ನಮ್ಮ ಅಕ್ಕ ಅರ್ಥ ಮಾಡ್ಕೊಂತಾಳೋ ಕಾವ್ಯ ನಿನ್ನ ಅಂತ ಅವರು ಸಹ ಮಾತಾಡ್ತಾ ಇರ್ತಾರೆ ಧಾನ್ಯಲಕ್ಷ್ಮಿ ಅವರು. ಇನ್ನಿ ಕಡೆ ಕಾವ್ಯ ತುಂಬಾ ಖುಷಿ ಪಟ್ಟಿ ಇನ್ನ ಮಲ್ಕೊಳ್ಳೋದಿಕ್ ಹೋಗ್ಬೇಕಾದ್ರೆ ಏನು ತುಂಬಾ ಖುಷಿಯಾಗಿದ್ಯಾ ಅಂತ ಕೇಳ್ತಾ ಇರ್ತಾನೆ ರಾಜ್. ಏನು ಇಲ್ಲ ರೀ ಸುಮ್ನೆ ಅಂತ ಹೇಳ್ತಿದ್ರು. ಓ ನೀನ್ ಮಾಡಿರೋ, ನೀನ್ ನಮ್ಮಮ್ಮನ್ ಕೈಲಿ ಊಟ ಕೊಟ್ಕೊಳ್ಸ್ದಲ್ಲ ಅದನ್ ತಿಂದಿದ್ಕಾ ಅಂತ ಕೇಳ್ತಾ ಇರ್ತಾನೆ. ಛೇ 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 ನಾನಾ ನಾನೇನು ಕಳ್ಸೇ ಇಲ್ವಲ್ಲ ರೀ ಅಂತ ಹೇಳ್ತಾ ಇದ್ರು. ನನಗ್ ಗೊತ್ತಿಲ್ಲ ಅನ್ಕೊಳಕ್ ಹೋಗ್ಬೇಡ, ನೀನೇ ಕಳ್ಸಿದ್ಯಾ ಅಂತ ನನಗ್ ಗೊತ್ತು ಅಂತ ಹೇಳ್ತಿದ್ರು. ನನಗ್ ಗೊತ್ತೇ ಇಲ್ಲ ಅನ್ನೋ ತರ ನಾಟಕ ಆಡ್ತಾ ಇರ್ತಾಳೆ. ನನಗೆ ಯಾರ ಅಡ್ಗೆ ಏನ್ ರೀ ಯಾರ ಅಡ್ಗೆ ಏನ್ ರುಚಿ ಅಂತ ನನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಓ, ನನ್ನ ಅಡ್ಗೆನ ನೀವು ಅಷ್ಟು ತೀರಾ ಗುರ್ತಿಟ್ಕೊಂಡಿದ್ದೀರಾ ಅಂತ ಕೇಳ್ತಾ ಇರ್ತಾರೆ. ಈಗ ಊಟ ಆಯ್ತು, ಎಲ್ಲ ಆಯ್ತು, ಇವಾಗ ಸುಮ್ಮನೆ ಮಲ್ಕೋ ಅಂತ ಅವ್ನ್ ಹೇಳ್ತಾ ಇರ್ತಾನೆ. ಕಾವ್ಯ ಹೇಗೋ ನಾನ್ ಮಾಡಿರೋ ಅಡ್ಗೆನ ಅವರು ತುಂಬಾ ಗುರ್ತಿಟ್ಕೊಂಡು ಊಟ ಮಾಡಿದ್ರಲ್ಲ ಅಷ್ಟೇ ಸಾಕು ಅಂತ ಇನ್ನ ಕಾವ್ಯನು ಮಲ್ಕೊಳ್ಳೋದಿಕ್ಕೆ ಹೋಗ್ತಾ ಇರ್ತಾಳೆ. ಇನ್ನಿ ಕಡೆ ಬೆಳಗ್ಗೆ ಮನೆ ಮಂದಿಯವರೆಲ್ಲ ಮನೆ ಮಂದಿಯವರೆಲ್ಲರೂ ಸೇರಿ ಕುತ್ಕೊಂಡಿರ್ತಾರೆ. ಯಾಕಪ್ಪ ಬೆಳಗ್ ಬೆಳಗ್ಗೆನೆ ಇಲ್ಲಿ ಕೂರ್ಸಿದ್ಯಾ ಎಲ್ಲಾರ್ಗು ಅಂತ ಸುಭಾಷ್ ಅವ್ರು ಕೇಳ್ತಾ ಇರ್ತಾರೆ. ಬರೋರಿದ್ದಾರೆ ಬರ್ತಾರೆ, ಆಮೇಲೆ ಹೇಳ್ತೀನಿ ಅಂತ ಅವ್ರ ತಂದೆಯವ್ರು ಹೇಳ್ತಾರೆ. ಆ ಟೈಮಲ್ಲಿ ಲಾಯರ್ ಅವ್ರು ಬರ್ತಾರೆ. ನೋಡಿದ್ರೆ ರುದ್ರಾಣಿ ಮಖದಲ್ಲಿ ತುಂಬಾ ಖುಷಿ ಇರುತ್ತೆ. ಯಾಕ್ ಬಾವ ಈ ತರ ಮಾಡ್ತಿದ್ಯಾ, ಏನಿದ್ರು ನೇರವಾಗಿ ಹೇಳ. ಲಾಯರ್ ಅವ್ರಿನ ಆ ವಿಚಾರನ ಹೇಳೋದಿಕ್ ಬಂದು ಕುತ್ಕೊಂಡಿರ್ತಾರೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಮಾತಾಡ್ತಾ ಇರ್ತಾರೆ. ನಿನ್ನೆ ನಾನು ಹೇಳಿರೋ ವಿಚಾರಕ್ಕೆ ಲಾಯರ್ ಅವ್ರು ಬಂದು ಎಲ್ಲ ರೆಡಿ ಮಾಡ್ಸ್ಕೊಂಡ್ ಬಂದಿದ್ದಾರೆ ಅಂತ ತುಂಬಾ ಆತ್ರದಿಂದ ಕಾಯ್ತಾ ಇರ್ತಾಳೆ. ಈ ಕಡೆ ನೋ ಇನ್ನ ಸ್ವರಾಜ್ ಅವ್ರ ತಾತ ಇನ್ನ ಆಸ್ತಿ ಪತ್ರನ ಮಾತಾಡೋದಿಕ್ಕೆ ಅಂತ ಹೋಗ್ತಾ ಇರ್ತಾರೆ. ಬಾವಾ, ನನಗೆ ಈ ವಿಚಾರ ನನಗೆ ಇಡಿಸ್ತಿಲ್ಲ, ನಾನ್ ಹೇಳೋದ್ನ ಅರ್ಥ ಮಾಡ್ಕೊಳ್ಳಿ. ಈಗ ಅಲ್ಲಿ ತಂದಿದಾರಲ್ಲ ಅಗ್ರಿಮೆಂಟ್ನ ನಾನು ಲಾಕರಲ್ಲಿ ಇಡ್ತೀನಿ, ಬೇಕಾಗಿರೋ ಅವಶ್ಯಕತೆ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಈ ಕಡೆ ನೋಡಿದ್ರೆ ನಮ್ಮಮ್ಮ ಎಲ್ಲದಕ್ಕೂ ಹಾಳ್ ಮಾಡೋದಿಕ್ಕೆ ಇದಾರೆ ಅಂತ ರುದ್ರಾಣಿ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಇನ್ನೇನ್ ಆ ಪೇಪರ್ನ ತೆಗ್ದಿ ಓದೋದಿಕ್ ಹೋಗ್ತಾ ಇದ್ದಾಗ ರಾಜ್ ಬಂದಿ ಆ ಪೇಪರ್ನ ಕಿತ್ಕೊಂಡ್ಬಿಡ್ತಾನೆ. ಯಾರಿಗೂ ಏನು ಬೇಡ, ನೀವು ಫಸ್ಟ್ ಲಾಯರ್ ಅವರೇ, ನೀವ್ ಇಲ್ಲಿಂದ ಹೊರಟ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ನೋಡಿದ್ರೆ ರುದ್ರಾಣಿಗೆ ತುಂಬಾ ಡಿಸಪಾಯಿಂಟ್ ಆಗಿರುತ್ತೆ. ಇಲ್ಲಿ ಯಾರು ಆಸ್ತಿ ಅಂತಸ್ತು ಬಗ್ಗೆ ಮಾತಾಡ್ತಿಲ್ಲ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಆ ಲಾಯರ್ ಅವ್ರನ್ನ ಕಳಿಸ್ಬಿಡ್ತಾರೆ. ಈ ಕಡೆ ಆ ಪೇಪರ್ನ ಇದು ಯಾರಿಗೂ ದಕ್ಕಂತದ್ ಏನೂ ಇಲ್ಲ, ಈ ಪೇಪರ್ ಯಾರಿಗೂ ಬೇಡ ಅಂತ ಆ ಪೇಪರ್ನ ಅರ್ಧಾಕ್ಬಿಡ್ತಾನೆ. ನೋಡಿದ್ರೆ ರುದ್ರಾಣಿಗೆ ತುಂಬಾ ಶಾಕ್ ಆಗಿರುತ್ತೆ, ಮನೆ ಮಂದಿಯವ್ರಿಗೆಲ್ಲ ತುಂಬಾ ಖುಷಿಯಾಗಿರುತ್ತೆ, ರಾಜ್ ಒಳ್ಳೆ ಕೆಲ್ಸ ಮಾಡ್ದ ಅಂತ. ಯಾಕ್ ತಾತ ಈ ತರ ಮಾಡ್ತಾ ಇದ್ದೀರಾ, ಈಗ ಎಲ್ಲರೂ ನಾವ್ ಎಷ್ಟ್ ಖುಷಿಯಾಗಿದ್ದೀವಿ, ಅದೇ ತರ ನಾವ್ ಯಾವಾಗೂ ಇರ್ಬೇಕು, ಈ ತರ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಆಸ್ತಿ ಅಂತಸ್ತ್ವರ್ಗೂ ಹೋಗ್ಬಾರ್ದು ಅಂತ ರಾಜ್ ಹೇಳ್ತಾ ಇರ್ತಾನೆ. ಇನ್ನೀ ಕಡೆ ಅವ್ರ ತಾತ ಏನೇ ಮಾತಾಡ್ತಿದ್ರು, ತಾತ ನೀವೇನು ಯೋಚನೆ ತಗೊಂಡಿರೋ ನಿರ್ಧಾರ ಸರಿ ಇದೆ, ಯಾರೇ ಏನೇ ಆಸ್ತಿ ಅಂತಸ್ತ್ ಬಗ್ಗೆ ಮಾತಾಡಿದ್ರು ಯಾವ ವಿಚಾರನೂ ನೀವು ತಲೆಗೆ ಹಾಕೊಂಬೇಡಿ, ಫಸ್ಟ್ ನಿಮ್ ಆರೋಗ್ಯ ನಮ್ಗೆ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅವ್ರ ಅಜ್ಜಿ, ಸಬಾಷ್ ಮೊಮ್ಮಗ್ನೆ, ನಿನ್ನಂತ ಮೊಮ್ಮಗ ಇರ್ಬೇಕು, ನೀನೇ ನನ್ನ ಈ ಮನೆ ವಾರಸ್ದಾರ ಅಂತ ರಾಜ್ಗೆ ಪ್ರಕಟಣೆ ಮಾಡ್ತಾ ಇರ್ತಾರೆ. ಆಗ I proud of you son ಅಂತ ಸುಭಾಷ್ ಅವ್ರು ಸಹ ಹೇಳ್ತಾರೆ. ಇದೆಲ್ಲ ನಮ್ ನಿರ್ಧಾರನೇ ಮಾವ, ರಾಜ್ ಹೇಳಿದ್ ನಿಜಾನೇ, ನಾವ್ ಯಾ ನಾವ್ ಬೇರೆ ಬೇರೆ ಆಗ್ಬೇಕು ಅಂತ ನಾವ್ ಅನ್ಕೊಂಡು ಇಲ್ಲ, ಆಗೋದು ಇಲ್ಲ ಅಂತ ಅಪರ್ಣ ಮತ್ತೆ ಧಾನ್ಯಲಕ್ಷ್ಮಿ ಇಬ್ರು ಹೇಳ್ತಾ ಇರ್ತಾರೆ. ಯಾರಿಗೋ ಇಲ್ಲಿ ಡಿಸಪಾಯಿಂಟ್ ಆಗಿರೋ ಹಾಗಿದೆ ಅಂತ ಧಾನ್ಯಲಕ್ಷ್ಮಿ ಹೇಳ್ತಿದ್ರೆ, ರುದ್ರಾಣಿ ನನಗೇನಾಯ್ತು, ನನಗೂ ಇದೇ ಬೇಕಾಗಿದ್ದು, ಎಲ್ಲರೂ ತುಂಬಾ ಖುಷಿಯಾಗಿರ್ಬೇಕು ಅಂತ ಇನ್ನು ಅವಳು ನಾಟಕ ಮಾಡೋದಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈಗ ರಾಜ್ಗೆ ಮತ್ತೆ ಕಾವ್ಯ ಮೇಲೆ ಪ್ರೀತಿ ಹುಟ್ಟುತ್ತಾ ಈ ಕಡೆ ಅಪರ್ಣ ಅವ್ರ ಮಾವಾಗೋಸ್ಕರ ಕಾವ್ಯನ ಸೊಸೆ ಅಂತ ಸ್ವೀಕರಿಸ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.